ಹಲೋ ಗಾಯ್ಸ್, ಕಲಿಯುಗದಲ್ಲೂ ಆಂಜನೇಯ ಸ್ವಾಮಿ ನೆಲೆಸಿದ್ದಾನೆ ಎನ್ನುವ ನಂಬಿಕೆಯೂ ಇದೆ ಹಾಗೂ ಕಥೆಗಳಲ್ಲೂ ಇದರ ಉಲ್ಲೇಖಗಳಿವೆ. ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿಯನ್ನು ಒಲಿಸಿಕೊಳ್ಳಲು, ಆತನ ಆಶೀರ್ವಾದವನ್ನು ಪಡೆದುಕೊಳ್ಳಲು ಯಾವ ಹನುಮಾನ್ ಮಂತ್ರವನ್ನು ಪಠಿಸಬೇಕು? ಪವನ ಪುತ್ರನಾದ ಆಂಜನೇಯ ಸ್ವಾಮಿಯನ್ನು ಕಲಿಯುಗದ ದೇವರು ಎಂದು ಕರೆಯಲಾಗುತ್ತದೆ. ಏಕೆಂದರೆ ಕಲಿಯುಗದಲ್ಲೂ ಆಂಜನೇಯ ಸ್ವಾಮಿ ಜೀವಂತವಾಗಿದ್ದುಕೊಂಡು ಭಕ್ತರನ್ನು ಸಂಕಷ್ಟದಿಂದ ಪಾರು ಮಾಡುತ್ತಿದ್ದಾನೆ ಎನ್ನುವ ನಂಬಿಕೆಯಿದೆ. ಆಂಜನೇಯ ಸ್ವಾಮಿಯನ್ನು ಕಲಿಯುಗದ ದೇವರು ಎಂದು ಕರೆಯಲು ಮುಖ್ಯ ಕಾರಣವೇನೆಂದರೆ ಅವನು ರಾಮನ ಪತ್ನಿ ಸೀತಾ ದೇವಿಯಿಂದ ಅಮರತ್ವದ ವರವನ್ನು ಪಡೆದುಕೊಂಡಿದ್ದನು. ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿಯನ್ನು ಆಶೀರ್ವಾದವನ್ನು ಪಡೆದುಕೊಳ್ಳಲು ಏನು ಮಾಡಬೇಕು? ಒಂದು. ಎಲ್ಲಿಯವರೆಗೆ ಆಂಜನೇಯ ಸ್ವಾಮಿ ಇರುತ್ತಾನೆ? ಆಂಜನೇಯ ಸ್ವಾಮಿಯು ಕಲಿಯುಗದ ದೇವನಾಗಿದ್ದು ಕಲಿಯುಗದಲ್ಲಿ ಎಲ್ಲಿಯವರೆಗೆ ರಾಮನಾಮ ಚಾಲ್ತಿಯಲ್ಲಿರುತ್ತದೆಯೋ ಅಲ್ಲಿಯವರೆಗೆ ಹನುಮಂತನು ಭಕ್ತರನ್ನು ರಕ್ಷಿಸುತ್ತಲೇ ಇರುತ್ತಾನೆ. ಈ ಕಾರಣಕ್ಕಾಗಿ ನಾವು ನಮ್ಮ ಸುತ್ತಮುತ್ತ ಅನೇಕ ಆಂಜನೇಯ ಸ್ವಾಮಿಯ ಮತ್ತು ರಾಮ ದೇವಾಲಯಗಳನ್ನು, ಗುಡಿಗಳನ್ನು, ಭಕ್ತರನ್ನು ನೋಡಬಹುದಾಗಿದೆ. ಎರಡು. ಸೀತೆಯಿಂದ ವರ. ಹನುಮಂತನು ಅಥವಾ ಆಂಜನೇಯ ಸ್ವಾಮಿಯನ್ನು ಕಲಿಯುಗದ ದೇವರು ಎಂದು ಬಣ್ಣಿಸಲಾಗಿದೆ. ತಾಯಿ ಸೀತಾದೇವಿಯು ಹನುಮಂತನಿಗೆ ಅಮರತ್ವದ ವರವನ್ನು ಉಡುಗೊರೆಯಾಗಿ ನೀಡಿ ನೀಡಿದ್ದಳು. ಅದಕ್ಕಾಗಿಯೇ ಆಂಜನೇಯ ಸ್ವಾಮಿ ಇಂದಿಗೂ ಕಲಿಯುಗದಲ್ಲಿ ನೆಲೆಸಿದ್ದಾನೆ. ಈ ಪರ್ವತದಲ್ಲಿ ಆಂಜನೇಯನಿದ್ದಾನೆ. ಶ್ರೀರಾಮ ಮತ್ತು ಸೀತಾದೇವಿಯು ಕಲಿಯುಗವನ್ನು ರಕ್ಷಿಸುವ ಜವಾಬ್ದಾರಿಯನ್ನು ಆಂಜನೇಯ ಸ್ವಾಮಿಗೆ ವಹಿಸಲಾಗಿದೆ. ಅದಕ್ಕಾಗಿಯೇ ಹನುಮಂತನು ಇನ್ನೂ ಭೂಮಿಯ ಮೇಲೆ ನೆಲೆಸಿದ್ದಾನೆ ಎನ್ನುವ ನಂಬಿಕೆಯಿದೆ. ಶ್ರೀಮದ್ ಭಾಗವತದಲ್ಲಿ ಆಂಜನೇಯ ಸ್ವಾಮಿ ಇನ್ನೂ ಗಂಧಮಾದನ ಪರ್ವತದಲ್ಲಿ ನೆಲೆಸಿದ್ದಾನೆ ಎಂದು ಹೇಳಲಾಗಿದೆ. ಗಂಧಮಾದನ ಪರ್ವತವು ಕೈಲಾಸದ ಉತ್ತರ ದಿಕ್ಕಿಗೆ ಇದೆ. ಮಹಾಭಾರತದ ಕಾಲದಲ್ಲಿ ಭೀಮನು ಸಹಸ್ರದಳಗಳನ್ನು ತೆಗೆದುಕೊಳ್ಳಲು ಗಂಧಮಾದನ ಪರ್ವತವನ್ನು ತಲುಪಿದಾಗ ಹನುಮಂತನು ಅವನ ಮಾರ್ಗವನ್ನು ತಡೆದನು. ಈ ಪರ್ವತವನ್ನು ಯಾರೂ ತಲುಪಲು ಸಾಧ್ಯವಿಲ್ಲವೆಂದು ಶಿವನಿಗೆ ಷರತ್ತನ್ನು ಹಾಕಿದನು ಎನ್ನುವ ನಂಬಿಕೆಯಿದೆ. ತಾಯಿ ಅಂಜನಿ ತಪಸ್ಸು ಮಾಡಿದ ಸ್ಥಳ. ಮತ್ತೊಂದು ಪೌರಾಣಿಕ ಪ್ರಕಾರ ಆಂಜನೇಯ ಸ್ವಾಮಿಯು ಕಿಷ್ಕಿಂಧೆಯ ಅಂಜನಿ ಪರ್ವತದಲ್ಲಿ ನೆಲೆಸಿದ್ದಾನೆ ಎಂದು ಉಲ್ಲೇಖಿಸಲಾಗಿದೆ. ಈ ಪರ್ವತದಲ್ಲಿ ತಾಯಿ ಅಂಜನಿಯು ಮಗುವಿನ ಸಲುವಾಗಿ ತಪಸ್ಸು ಮಾಡಿದಳು. ನಂತರ ಅವಳು ಆಂಜನೇಯ ಸ್ವಾಮಿಯನ್ನು ಮಗನ ರೂಪದಲ್ಲಿ ಪಡೆದುಕೊಂಡಳು.
ಭಗವಾನ್ ಶ್ರೀರಾಮನು ಆಂಜನೇಯ ಸ್ವಾಮಿಯನ್ನು ಕಿಷ್ಕಿಂಧೆಯ ಅಂಜನಿ ಪರ್ವತದಲ್ಲಿ ಮೊದಲ ಬಾರಿಗೆ ಭೇಟಿ ನೀಡಿದನು. ಅದಕ್ಕಾಗಿಯೇ ನಂಬಿಕೆಗಳನ್ನು ನಂಬಬೇಕಾದರೆ ಆಂಜನೇಯ ಸ್ವಾಮಿಯು ಇನ್ನೂ ಈ ಪರ್ವತದಲ್ಲಿ ನೆಲೆಸಿದ್ದಾನೆ. ಹನುಮ ಮಂತ್ರ. ಓಂ ನಮೋ ಹನುಮತೆ ರುದ್ರಾವತಾರಾಯ ವಿಶ್ವರೂಪಾಯ ಅಮಿತ ವಿಕ್ರಮಾಯ ಪ್ರಕಟ ಪರಾಕ್ರಮಾಯ ಮಹಾಬಲಾಯ ಸೂರ್ಯಕೋಟಿ ಸಮಪ್ರಭಾಯ ರಾಮದೂತಾಯ ಸ್ವಾಹ. ವಾಯುಪುತ್ರನೇ ನಮಸ್ತುಭ್ಯಂ ಪುಷ್ಪಂ ಸೌವರ್ಣಕಂ ಪ್ರಿಯಂ ಪೂಜಿಷ್ಯಾಮಿ ತೇ ಮೂರ್ಧಿನಿ ನವರತ್ನಂ ಸುಜಲಂ. ಈ ಮಂತ್ರವನ್ನು ಕಲಿಯುಗದಲ್ಲಿ ಹನುಮಂತನನ್ನು ಒಲಿಸಿಕೊಳ್ಳಲು ಪಠಿಸಬೇಕು. ಹಲೋ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ.